Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಮಲಗಿರ್ತಾಳೆ, ಅಲಾರಾಮ್ ಬಡ್ಕೊಳ್ಳುತ್ತೆ, ಸೊ ಎದ್ದೇಳ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಬಂದು, ಏನಮ್ಮ ನೀನು ಎದ್ಬಿಟ್ಟ, ಏನಮ್ಮ ಟೈಮಿಂಗ್ ಮೇಂಟೈನ್ ಮಾಡ್ತೀಯ ನೀನು, ಸೂಪರ್ ಅಂತ ಸೂರ್ಯ ಹೇಳ್ತಾನೆ. ನೀವೇನ್ರಿ ಇಷ್ಟೊತ್ತಲ್ಲಿ ಎಲ್ಲೋಗಿದ್ರಿ ಅಂತ ಮೀನಾ ಕೇಳ್ತಾಳೆ. ಸೂರ್ಯ ದುಡ್ಡು ತೆಗೆದವಳ ಕೈಲಿ ಕೊಡ್ತಾನೆ. ಇದೇನಿದು, ಡ್ಯೂಟಿಗೆ ಹೋಗಿ ಬಂದ್ರ ಇವಾಗ ಅಂತ ಮೀನಾ ಕೇಳ್ತಾಳೆ. ಏ ಅರ್ಧ ಗಂಟೆಗೆ ಯಾರ ಇಷ್ಟೊಂದು ದುಡ್ಡು ಕೊಡ್ತಾರೆ, ಇದು ಫೋನಲ್ಲಿ ಪೇ ಮಾಡ್ತಾರಲ್ಲ, ಅದನ್ನ ನಾನು ಏನು ಮಾಡದೆ ಹಾಗೆ ಉಳಿಸ್ಕೊಂಡಿದ್ದೆ, ಅದನ್ನ ನಿನಗೆ ಕೊಡ್ತಾ ಇದ್ದೀನಿ ತಕೋ ಇಟ್ಕೋ. ಅದು ನಿನ್ನೆ ರಾತ್ರಿ ಬೋರ್ಲ್ ಹಾಕೊಂಡು ಮಲ್ಕೊಬಿಟ್ಟಿದ್ನಾ, ನನ್ನ ತಲೆಲಿ ಬೋರ್ವೆಲ್ ಕೊರ್ದಂಗೆ ಯೋಚನೆಗಳು ಕೊರಿತಾನೆ ಇತ್ತು. ಪಾಪ ನಮ್ಮ ಹೆಂಗಸ್ರು ಆ ಮನೇಲಿ ಹೆಂಗೋ ಉಗಿ ಹೂ ಕಟ್ಕೊಂಡು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಂಡು ಯಜಮಾನಿ ತರ ಇದ್ರು. ಇಲ್ಲಿ ಎಲ್ಲದಕ್ಕೂ ನನ್ನ ಮೇಲೆ ಡಿಪೆಂಡ್ ಆಗ್ಬೇಕಲ್ಲ ಅಂತ, ಅದಕ್ಕೆ ತಗೋ ಇದನ್ನ ನಿನಗೆ ಕೊಡ್ತಾ ಇದ್ದೀನಿ, ಇದು ನಿನಗೇನೆ ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ. ಹೊರ್ಗಡೆ ಓಡಾಡೋ ಗಂಡಸು ನೀವು, ಮನೇಲಿರೋ ನನ್ಗೆ ಏನ್ ಖರ್ಚಿರುತ್ತೆ ಅಂತ ಮೀನಾ ಹೇಳ್ತಾಳೆ. ಏ ಗಂಡಸರು ಬರೀ ಅವ್ರ ಖರ್ಚು ಬಗ್ಗೆ ಮಾತ್ರ ಅಲ್ಲಮ್ಮ, ಎಲ್ರೂ ಖರ್ಚು ಬಗ್ಗೆನೂ ಯೋಚನೆ ಮಾಡ್ತಾರೆ. ಸಿಕ್ಕಿದ ತಕ್ಷಣ ಎಲ್ರು ಉಜ್ಜಾಕ್ಬಿಡ್ತಾರೆ, ಅದಕ್ಕೆ ಅವ್ರನ್ನ ಎ ಟಿ ಎಂ ಅಂತ ಕರೆಯೋದು. ಆದ್ರೆ ಹೆಣ್ಮಕ್ಳು ಬಗ್ಗೆ ಹೇಳ್ಬೇಕಂದ್ರೆ ಅವ್ರೊಂಥರ ಬ್ಯಾಂಕ್ ಇದ್ದಂಗೆ. ಈ ದುಡ್ಡು ಹಾಕ್ತವ್ರೆ ಬಂದು ವಾಪಸ್ ತಗೊಂಡೋಗ್ಬೇಕಂದ್ರು ಅದಕ್ಕೆ ಅಂತಾನೆ ಒಂದ್ ಪ್ರೊಸೆಸರ್ ಇರುತ್ತೆ. ಎಲ್ಲಾನು ಮೀರಿ ಒಂದ್ ಮಾತು ಹೇಳ, ಐಶ್ವರ್ಯ ಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ಅಂತ ಹೆಣ್ಮಕ್ಳನ್ನ ಕರೀತಾರೆ ಹೊರ್ತು ಐಶ್ವರ್ಯಶ, ಗಣೇಶ, ಧಾನ್ಯಶ ಅಂತ ಗಂಡ್ಮಕ್ಳನ್ನ ಕರೆಯಲ್ಲ. ನೋಡು, ಲಕ್ಷ್ಮೀಪತಿ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನಾರಾಯಣ ಇದೆಲ್ಲ ಲಕ್ಷ್ಮಿಗೆ ಮೊದಲನೇ ಸ್ಥಾನ ಅಂತ ದೇವ್ರೇ ಹೇಳ್ಬಿಟ್ಟಿದ್ದಾನೆ. ಹುಕ್ಕೋ ಹಾಲಿನ ಪಾತ್ರೆಯಿಂದ ಹಿಡ್ದು ಉಜ್ಜೋ ಬಚ್ಲು ಮನೆ ತನಕ ಹೆಣ್ಮಕ್ಳೆ, ಮನೆ ನೋಡ್ಕೊಳ್ಳೋದ್ರಿಂದ ಹಿಡ್ದು ಮನ್ಸನ್ನ ಆಳೋದ್ ಕೂಡ ಹೆಣ್ಮಕ್ಳೆ. ಅಂತ ಹೆಣ್ಮಕ್ಳು ಹಣದ ವ್ಯವಹಾರನ ಯಾಕೆ ನೋಡ್ಕೋಬಾರ್ದು? ಹೆಣ್ಣು ಒನ್ಕೆ ಹಿಡ್ಕೊಂಡಾಗ ಕೋಟೆ ಉಳ್ಕೊಂಡಿದೆ, ಕತ್ತಿ ಹಿಡ್ಕೊಂಡಾಗ ರಾಜ್ಯನೇ ಉಳ್ಕೊಂಡಿದೆ, ಇನ್ನು ಈ ದುಡ್ಡನ್ನ ಹಿಡ್ಕೊಂಡ್ರೆ ಮನೆ ಉಳಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಸೂರ್ಯ ಹೇಳ್ತಾನೆ. ಸುಪ್ರಭಾತಕ್ಕಿಂತ ಚೆನ್ನಾಗಿದೆ ನಿಮ್ಮ ಮಾತು, ನಿಮ್ ಬಾಯಲ್ಲಿ ಹೆಣ್ಮಕ್ಳು ಬಗ್ಗೆ ಒಳ್ಳೆ ಮಾತಾ ಅಂತ ಮೀನಾ ಹೇಳ್ತಾಳೆ. ಗಂಡಸರು ಸುಳ್ಳುನ ಸಾಧಿಸ್ಬೋದು, ಆದ್ರೆ ಸತ್ಯನ ಒಪ್ಕೊಬಿಡ್ತಾರೆ. ಸೂರ್ಯನಂತ ಹೀರೋನೇ ಆಳ್ತಾ ಇದೀಯ ನೀನು, ಇನ್ನು ಸಾಮಾನ್ಯವಾದ ಬೀರು ನಾಳಲ್ವಮ್ಮ ನೀನು. ಬರೀ ಇದನ್ ಮಾತ್ರ ಅಲ್ಲ, ಇನ್ಮೇಲೆ ನನ್ನ ಸಂಪಾದನೆ ಎಲ್ಲ ನಿನ್ ಕೈಲೇ ಕೊಡ್ತೀನಿ, ನನ್ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀನ್ ಕೊಡು ನನ್ಗೆ, ಓಕೆನಾ ಅಂತ ಸೂರ್ಯ ಹೇಳ್ತಾನೆ. ಹಿರಿಯರು ಅಂತ ಮಾವ ಇದಾರೆ ಅಂತ ಮೀನಾ ಹೇಳುವಾಗ ಅಂತ ಮಾವನೇ ಅತ್ತೆ ಕೈಲಿ ಕೊಟ್ಟು ಕಳ್ಕೊತಾ ಇದಾರಲ್ಲ ಅಂತ ಸೂರ್ಯ ಹೇಳ್ತಾನೆ. ನೋಡುದ್ರ ನೀವ್ ಹೇಳಿದ್ದೆಲ್ಲ ನಿಜ ಅಲ್ಲ, ಅತ್ತೆನೂ ಒಂದ್ ಹೆಣ್ಣು ತಾನೆ, ನೋಡಿ ಅವ್ರ ಕೈಲಿ ದುಡ್ಡೆಲ್ ಉಳಿತಾ ಇದೆ ಅಂತ ಮೀನಾ ಹೇಳ್ತಾಳೆ. ಈ ಅಕ್ಕಿ ಮೂಟಲ್ಲಿ ಕಲ್ಲು ಇರ್ಬಾರ್ದು ಅನ್ನೋ ಕಾನೂನೇನ್ ಇಲ್ವಲ್ಲ ನಾನು ಅಕ್ಕಿ ರಾಶಿ ಬಗ್ಗೆ ಹೇಳ್ತಾ ಇದ್ದೀನಮ್ಮ, ನೀನ್ ನೋಡಿದ್ರೆ ಈ ಬಿಸಾಗೋ ಕಲ್ ಬಗ್ಗೆ ಕೇಳ್ತಾ ಇದೀಯ. ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ, ಮನೆ ಹಾಳಾದ್ರೂ ಪರವಾಗಿಲ್ಲ, ನನ್ನ ಮಗ ನನಗ್ ಚೆನ್ನಾಗಿರ್ಬೇಕು. ಸರಿ ಸರಿ ನಡಿಯಮ್ಮ, ಮನೆ ಮುಂದೆ ಬಾಗ್ಲಿಗೆ ನೀರಾಕು, ನನ್ಗೆ ಡ್ಯೂಟಿಗ್ ಲೇಟ್ ಆಯ್ತು, ನಾನು ಹೊರಡ್ತೀನಿ, ಮೊದ್ಲು ಈ ದುಡ್ಡು ತಕೋ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ತಾಯಿ, ನನ್ನನ್ನ ನಂಬಿ ಈ ಹಣನ ನನ್ ಕೈಲಿ ಕೊಟ್ಟಿದ್ದಾರೆ, ನೀನ್ ಬೆಳೆದ್ರೇನೆ ಈ ಮನೆ ಬೆಳವಣಿಗೆಗೆ ಬರೋದು. ಕಷ್ಟಪಟ್ಟು ದುಡಿತಾ ಇರೋ ನನ್ನ ಗಂಡನ ಮೇಲೆ ನಿನ್ನ ಆಶೀರ್ವಾದ ಯಾವಾಗ್ಲೂ ಇರ್ಲಿ ಅಂತ ಮೀನಾ ಹೇಳ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಮನೋಜ ಪಾರ್ಕ್ ನಲ್ಲಿ ಮಲ್ಗಿರ್ತಾನೆ. ಲಂಚ್ ಬ್ರೇಕ್ಗೆ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಕೊಂತಾನೆ. ಅಲಾರಾಮ್ ಬಟ್ಕೊಂಡ ತಕ್ಷಣ ಎದ್ದು ಅಯ್ಯೋ ಊಟ ಟೈಮ್ ಆಗೋಯ್ತಲ್ಲ ಅಂತ ಎದ್ದು ಊಟ ಮಾಡ್ತಾನೆ. ಅಯ್ಯೋ ಇದ್ರಲ್ಲಿ ಮೊಟ್ಟೆ ಹಾಕಕ್ ಹೇಳಿದೆ ಅಮ್ಮಂಗೆ, ಮೊಟ್ಟೆನೇ ಹಾಕಿಲ್ಲ ಅಂತ ಹೇಳಿ ಶಾಂತಿಗೆ ಫೋನ್ ಮಾಡ್ತಾನೆ. ಮನೋಜ ಏನಪ್ಪಾ ಊಟ ಆಯ್ತಾ ಅಂತ ಶಾಂತಿ ಕೇಳ್ತಾಳೆ. ಏ ಏನಮ್ಮ ಊಟ ಮಾಡೋದು, ಮೊಟ್ಟೆ ಇಡು ಅಂತ ಹೇಳಿದ್ದೆ, ಯಾಕ್ ನೀನ್ ಇಟ್ಟಿಲ್ಲ ಅಂತ ಮನೋಜ ಕೇಳ್ತಾನೆ. ಏ ಸರಿಯಾಗಿ ನೋಡು, ಅನ್ನದೊಳಗಿದೆ, ಯಾಕೋ ಇಷ್ಟ್ ಲೇಟಾಗಿ ಊಟ ಮಾಡ್ತಾ ಇದೀಯಾ, ಆರೋಗ್ಯ ಏನಾಗ್ಬೇಡ ಹೇಳು ಅಂತ ಶಾಂತಿ ಕೇಳ್ತಾಳೆ. ಅದು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದೆ ಅಮ್ಮ, ಇಂಟರ್ವ್ಯೂ ಹೋಗಿದ್ದೆ ಅಮ್ಮ, ಆದ್ರೆ ಕೆಲ್ಸದಲ್ಲಿ ಸಂಬಳ ಕಡಿಮೆ, ಆ ಕೆಲ್ಸಕ್ಕೆ ಹೋದ್ರೆ ಮತ್ತೆ ಸಿಕ್ಕಾಕೊಳ್ಳೋ ಚಾನ್ಸಸ್ ಜಾಸ್ತಿ, ಅದಕ್ಕೆ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟೆ. ಅಷ್ಟೇ ಅಲ್ಲಮ್ಮ, ಇನ್ನೊಂದು ಮುಖ್ಯವಾದ ವಿಷಯ, ನಾನು ಇನ್ನೊಂದ್ ಬೇರೆ ಕಂಪ್ನಿಗೆ ಇಂಟರ್ವ್ಯೂ ಅಟೆಂಡ್ ಮಾಡಕ್ ಹೋಗ್ತಾ ಇದ್ದೀನಿ, ಒಳ್ಳೆ ಕೆಲ್ಸ ಅಕ್ಕ, ತುಂಬಾ ಸಂಬಳ ಅಂತ ಮನೋಜ ಹೇಳ್ತಾನೆ. ಓ ಹಾಗಾ, ಸರಿ ಸರಿ ಆಯ್ತು, ಏನೇ ಆಗ್ಲಿ ಬೇಗ ಒಂದ್ ಕೆಲ್ಸಕ್ ಸೇರ್ಕೊಳ್ಳೋ, ಅಯ್ಯೋ ತುಂಬಾ ದಿನ ಇದನ್ನೆಲ್ಲ ನನ್ ಕೈಲಿ ಮೇಂಟೈನ್ ಮಾಡಕ್ ಆಗಲ್ಲ ಕಣೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅದನ್ನೆಲ್ಲ ನಾನ್ ನೋಡ್ಕೊಂತೀನಿ ಬಿಡಮ್ಮ, ನಂಗೆ ತುಂಬಾ ಹಸಿವಾಗ್ತಿದೆ, ನಾನು ಊಟ ಮಾಡ್ಬೇಕಿವಾಗ, ಸಂಜೆ ಬೇಗ ಬರ್ತೀನಿ, ಶುಂಠಿ ಹಾಕಿ ಟೀನ ಚೆನ್ನಾಗಿ ರೆಡಿ ಮಾಡಿಟ್ಟಿರು. ಸರಿ ಆಯ್ತು ಇಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾನೆ. ಇವನು ನಿಜವಾಗ್ಲೂ ಕೆಲ್ಸಕ್ ಹೋಗ್ತಾವನಾ ಇಲ್ವಾ, ನನ್ಗೊಂದು ಅರ್ಥನೇ ಆಗ್ತಾ ಇಲ್ಲ. ಅಯ್ಯೋ ತಿಂಗ್ಳು ತಿಂಗ್ಳು ಬಡ್ಡಿ ಬೇರೆ ಕಟ್ಬೇಕು, ನನ್ ಏನ್ ಮಾಡೋದು, ಇವನು ನಂಬೇಕಾ ಬಿಡ್ಬೇಕಾ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮನೋಜ ಊಟ ಮುಗಿಸಿ ಮತ್ತೆ ಅದೇ ಕೆಲ್ಸ ಮಲ್ಕೊಂತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ರೋಹಿಣಿ ಆಟೋದಲ್ಲಿ ಹೋಗ್ತಾ ಇರ್ತಾಳೆ. ಅಣ್ಣ ಒಂದೇ ಒಂದ್ ನಿಮಿಷ ನಿಲ್ಸಿ, ನಾನ್ ಸ್ವಲ್ಪ ಅಲ್ಲಿ ಹೋಗ್ ಬರ್ತೀನಿ ಅಂತ ಹೇಳ್ತಾಳೆ. ಹಾಗೆ ಮನೋಜನ ಆಫೀಸಿಗೆ ಬಂದಿರ್ತಾಳೆ. ಆ ಹೇಳ್ ರೋಹಿಣಿ, ಪಾರ್ಲರ್ ರೀಚ್ ಆದ ಅಂತ ಮನೋಜ ಕೇಳ್ತಾನೆ. ಪಾರ್ಲರ್ಗೆ ಹೋಗ್ತಾ ಇದ್ದೆ ಅಂತ ರೋಹಿಣಿ ಹೇಳ್ತಾಳೆ. ಅರೆ ಇನ್ನ ಹೋಗಿಲ್ವಾ, ಇವತ್ತು ತುಂಬಾ ಅಪಾಯಿಂಟ್ಮೆಂಟ್ಸ್ ಇದೆ ಅಂತ ಹೇಳ್ತಾ ಇದ್ದೆ, ಬೇಗ ಹೋಗ್ಬೇಕಲ್ವಾ, ಕೆಲ್ಸದ ಬಗ್ಗೆ ಸೀರಿಯಸ್ನೆಸ್ ಇರ್ಬೇಕು, ಸ್ವಲ್ಪನಾದ್ರೂ ಜವಾಬ್ದಾರಿ ಇರ್ಬೇಕು ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಅದ್ ಸರಿ, ನೀವೆಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಶೋರೂಮ್ ಅಲ್ಲೇ ಇದ್ದೀನಿ, ಕೆಲ್ಸ ಮಾಡ್ತಾ ಇದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಸರಿ ಒಳ್ಳೇದಾಯ್ತು, ನಾನು ಒಳಗ್ ಬರ್ತೀನಿ, ನಿಮ್ ಕ್ಯಾಬಿನ್ಗೆ ಯಾವ ಕಡೆ ಬರ್ಬೇಕು ಹೇಳಿ ಅಂತ ಕೇಳ್ತಾಳೆ. ಒಳಗ್ ಬರ್ತದಂಗೆ ಲೆಫ್ಟ್ ಅಂತ ಹೇಳಿ ತುಂಬಾನೇ ಶಾಕ್ ಆಗ್ಬಿಡ್ತಾನೆ. ಏನಂದೆ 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 ಒಳಗ್ ಬರ್ತಾ ಇದೀಯಾ, ಈಗ ನೀನ್ ಎಲ್ಲಿದ್ಯಾ ಹೇಳು ಅಂತ ಮನೋಜ ಕೇಳ್ತಿರ್ತಾನೆ. ಮಾಮ್ಸ್ ಎಲ್ಲಿದ್ಯಾ ನೀನು? ನಾನು ಶೋರೂಮ್ ಒಳಗಡೆ ಬಂದಿದ್ದೀನಿ, ಪಾರ್ಲರ್ಗೆ ಹೋಗ್ತಾ ಇದ್ದೆ, ಅಂದವೇ ನೀನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯಯ್ಯೋ ರೋಹಿಣಿ, ನೀನು ಒಳಗಡೆ ಹೋಗ್ಬೇಡ, ನಾನಲ್ಲಿ ಇಲ್ಲ ಇದೀನಿ, ಆದ್ರೆ ಆ ಶೋರೂಮ್ ಅಲ್ಲ, ಬೇರೆ ಶೋರೂಮ್ ಅಲ್ಲಿ ಟೆಸ್ಟ್ ಡ್ರೈವಿಗೆ ಅಂತ ಒಂದ್ ಕಾರ್ ಬಂದಿದೆ, ಅದಕ್ಕೆ ಬಂದಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಟೆಸ್ಟ್ ಡ್ರೈವ್ ಅಂದ್ರೆ ಇಲ್ಲೇ ಎಲ್ಲಾದ್ರೂ ಹತ್ರದಲ್ಲೇ ಇರ್ತೀಯ, ನಾನು ಇಲ್ಲೇ ಒಳಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ, ನೀನ್ ಬಾ ಪರವಾಗಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಬೇಡ ರೋಹಿಣಿ, ನೋಡು ನನ್ ಮಾತ್ ಕೇಳು, ಯಾವಾಗ ಬರ್ತೀನಂತ ನನ್ಗೆ ಗೊತ್ತಿಲ್ಲ. ಟೆಸ್ಟ್ ಡ್ರೈವ್ ಅನ್ನೋ ಹೆಸರಲ್ಲಿ ಸ್ವಂತ ಕೆಲ್ಸನೂ ಮಾಡಿಸ್ಕೊಂತಾರೆ, ನಿನ್ಗದೆಲ್ಲ ಗೊತ್ತಲ್ವಾ? ಅಷ್ಟೇ ಅಲ್ಲ, ಕ್ಲೈಂಟ್ಸ್ ಒಬ್ರು ಅವ್ರ ರಿಲೇಟಿವ್ ಜೊತೆನೂ ಕರ್ಕೊಂಡ್ ಬಂದಿದ್ದಾರೆ. ರೋಹಿಣಿ ಲೇಟ್ ಆಗ್ಬೋದು, ಬೇಜಾರ್ ಮಾಡ್ಕೋಬೇಡ, ನೀನ್ ಅಲ್ಲಿಂದ ಹೊರಡು ಅಂತ ಮನೋಜ್ ಹೇಳ್ತಾನೆ. ಪರವಾಗಿಲ್ಲ ಮನೋಜ್, ನಾನು ಇಲ್ಲೇ ಇದ್ದು ಕಾದ್ ನೋಡ್ತೀನಿ, ಹಾಗೆ ನಿನ್ ಕಲೀಗ್ಸ್ ಎಲ್ಲ ಇರ್ತಾರಲ್ಲ ಅವ್ರ ಹತ್ರ ಮಾತಾಡ್ತೀನಿ, ಫ್ಯೂಚರ್ ಅಲ್ಲಿ ನಾವು ಕಾರ್ ತಗೋಬೇಕಲ್ವಾ, ನಾನು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂತೀನಿ ಅಂತ ರೋಹಿಣಿ ಹೇಳ್ತಾಳೆ. ಬೇಡ ರೋಹಿಣಿ, ಒಂದ್ ವಾರದಿಂದ ಕಾರ್ ನೋಡಕ್ ಬರೋರೆಲ್ಲ ಬರೀ ಕಾರ್ ನೋಡ್ಕೊಂಡ್ ಹೋಗ್ತಾ ಇದಾರೆ, ಕಾರ್ನೇ ತಗೊಂತಾ ಇಲ್ಲ ಅಂತ ಓನರ್ ತುಂಬಾ ಅಪ್ಸೆಟ್ ಆಗಿದ್ದಾರೆ. ನೋಡು, ನೀನ್ ಸುಮ್ನೆ ಕಾರ್ನ ನೋಡ್ಕೊಂಡ್ ನಿಂತ್ಕೊಂಡ್ರೆ ಅವ್ರು ನನ್ ಮೇಲೆ ಬೇಜಾರ್ ಮಾಡ್ಕೊಂತಾರೆ. ರೋಹಿಣಿ, ನಾನ್ ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೀನು ಪಾರ್ಲರ್ಗೆ ಹೋಗು, ನಾನ್ ಸಂಜೆ ಅಲ್ಲೇ ಬಂದು ಮೀಟ್ ಮಾಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಹೌದಾ, ಸರಿ ಆಯ್ತು, ನಾನು ಹೊರಡ್ತೀನಿ, ಸರಿ ನಾನು ಆಮೇಲೆ ನೀನು ಕಾಲ್ ಮಾಡ್ತೀನಿ ಮಾಮ್ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೋಜ್, ಅಪ್ಪ ಸದ್ಯದ್ರಲ್ಲೇ ಬಚಾವಾಗ್ಬಿಟ್ಟೆ, ಮುಂದೆ ಯಾವಾಗ ಸಿಗಾಕೊಂತೀಯೋ ಏನೋ ಆ ದೇವ್ರಿಗೆ ಗೊತ್ತು ಅಂತ ಹೇಳಿ ಮತ್ತೆ ಮಲ್ಕೊಂತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಶಾಂತಿಗೆ ಒಂದ್ ಫೋನ್ ಬರುತ್ತೆ. ಹಲೋ ಅಮ್ಮ, ನಾನು ಮಲೇಷ್ಯಾದಿಂದ ಕಾಲ್ ಮಾಡ್ತಾ ಇದ್ದೀನಿ, ರೋಹಿಣಿ ಇದ್ದಾಳಲ್ವಾ ಅಂತ ಅವ್ರು ಹೇಳ್ತದಂಗೆನೆ, ಓ ಅವ್ರ ತಂದೆ ತಂದೆ ಗೊತ್ತಾಯ್ತು ಗೊತ್ತಾಯ್ತು, ಓ ನಮ್ ಬೀಗ್ರಲ್ವಾ, ನಿಮ್ ಧ್ವನಿ ಕೇಳ್ತಾ ಇದ್ರೆ ಕಿಶೋರ್ ಕುಮಾರ್ ಹಾಡ್ ಹೇಳ್ತಿರೋ ತರ ಇದೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಅಲ್ಲ ನಿಮ್ ಮಗಳಿಗೆ ನಿಮ್ ಮೇಲ್ ಕೋಪ ಅಂದ್ರೆ ನಿಮ್ಗೂ ನಿಮ್ ಮಗಳ ಮೇಲ್ ಕೋಪನ ಹೇಳಿ, ನೀವು ಏನು ಯೋಚನೆ ಮಾಡ್ಬೇಡಿ, ನಿಮ್ ಮಗಳನ್ನ ನಾವು ಎಷ್ಟು ಚೆನ್ನಾಗ್ ನೋಡ್ಕೊಂತಾ ಇದೀವಿ ಅಂದ್ರೆ ನಮ್ ಮಗಳು ತರ ನೋಡ್ಕೊಂತಾ ಇದೀವಿ. ಹಾಗೆ ಬುದ್ಧಿ ಕೂಡ ಹೇಳಿದೀನಿ ಅವಳಿಗೆ, ನೋಡಮ್ಮ ಎತ್ತು ತಂದೆ ತಾಯಿ ಮೇಲೆ ಆತರ ಕೋಪ ಮಾಡ್ಕೋಬಾರ್ದಮ್ಮ, ತಂದೆ ತಂದೆನೇ ಅಲ್ವಾ, ಮುನ್ಸ್ಕೋಬಾರ್ದು ಅಂತ ಹೇಳಿದೀನಿ ಅವಳಿಗೆ. ಈಗ ಅವಳು ಕೂಡ ಕೋಪ ಕಡಿಮೆ ಮಾಡ್ಕೊಂಡಿರ್ತಾಳೆ. ಈಗ ಹೇಳಿ ಬಿಗ್ರೆ, ಯಾವಾಗ ಬರ್ತಾ ಇದ್ದೀರಾ ನೀವ್ ಇಲ್ಲಿಗೆ, ಅಥವಾ ನಾವೇ ಮಲೇಷ್ಯಾಗ್ ಬಂದ್ಬಿಡೋದಾ? ನೀವ್ ಒಂದು ಮಾತು ಹೇಳಿದ್ರೆ ಸಾಕು, ನಾನ್ ಟಿಕೆಟ್ ಬುಕ್ ಮಾಡಕ್ ಹೇಳ್ಬಿಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಇರಿ ಇರಿ, ನಾನು ರೋಹಿಣಿ ಅಪ್ಪ ಅಲ್ಲ, ಅವರು ಇಲ್ಲೇ ಇದ್ದಾರೆ, ಆದ್ರೆ ಮಾತಾಡೋಕ್ ಆಗೋದಿಲ್ಲ, ತುಂಬಾ ಹುಷಾರಿಲ್ಲ ಅವ್ರಿಗೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ ಅಂತ ದಿನೇಶ್ ಹೇಳ್ತಾನೆ. ಅಯ್ಯೋಯ್ಯೋ, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದಾರಾ, ಪಾಪ ಬೀಗ್ರು. ಅಂದಾಗೆ ನೀವ್ಯಾರು ಅಂತ ಶಾಂತಿ ಕೇಳ್ತಾಳೆ. ನಾನು ರೋಹಿಣಿ ಅವ್ರ ಮಾವನಮ್ಮ, ನಾನು ಫೋನ್ ಮಾಡಿದ್ದೆ ಅಂತ ಹೇಳಿ ಅವಳು ಎದುರ್ಕೊಂತಾಳೆ. ಅಂದ್ರೆ ಅಪ್ಪನ ಬಗ್ಗೆ ಒಂದು ಭಯ ಅಂತ ಬರುತ್ತಲ್ಲ ಅಂತ ದಿನೇಶ್ ಹೇಳ್ತಾನೆ. ಸರಿ ಸರಿ ಆಯ್ತು, ಬೀಗ್ರಿಗೆ ಫೋನ್ ಕೊಡಿ ನಾನ್ ಮಾತಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಅವರು ಐಸಿಯುನಲ್ಲಿದ್ದಾರೆ, ನಿದ್ದೆ ಬೇರೆ ಮಾಡ್ಬಿಟ್ಟಿದ್ದಾರೆ, ಆದ್ರೆ ಇಬ್ರು ಒಂದಾಗೋ ಸಮಯ ಹತ್ರದಲ್ಲಿದೆ ಅಂತ ಹೇಳ್ಬಿಡಿ ಅಂತ ದಿನೇಶ್ ಹೇಳ್ತಾನೆ. ಅಯ್ಯೋಯ್ಯೋ, ಎಷ್ಟು ಒಳ್ಳೆ ವಿಷಯ ಹೇಳಿದೀರಾ ನೀವು, ಹೇಳ್ತೀನಿ ಹೇಳ್ತೀನಿ ಖಂಡಿತ ಹೇಳ್ತೀನಿ ನೋಡಿ, ನೀವು ಯಾವಾಗ ಬೇಕಾದ್ರೂ ನನಗ್ ಫೋನ್ ಮಾಡೋದು, ಹಾಗೇನೆ ಅವ್ರ ತಂದೆ ಕೈಲೂ ಫೋನ್ ಮಾಡಿಸ್ಬೋದು, ನನ್ ಫೋನು ಯಾವಾಗ್ಲೂ ಆನಲ್ಲೇ ಇರುತ್ತೆ, ಸ್ವಿಚ್ ಆಫ್ ಆಗೋದೇ ಇಲ್ಲ, ಸರಿನಾ ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಮಲೇಷ್ಯಾದಿಂದ ಫೋನು, ಹೀಗೆ ಕರುಣಿ ಬಂತೇನಪ್ಪಾ ನನ್ ಮೇಲೆ ನಿನ್ಗೆ, ನಾನ್ ಟಿಕೆಟ್ ತಗೊಳಕ್ಕೂ ಮುಂಚೆ ಮಲೇಷ್ಯಾ ಟಿಕೆಟ್ ನನ್ ಕೈಗೆ ಬಂದ್ಬಿಟ್ರೆ ಸಾಕು, ಅವನ ಆಸ್ತಿ ಎಲ್ಲ ಅವನ ಆಸ್ತಿ ಎಲ್ಲ ಬೇಡ, ಅತಿ ಆಸೆ ಆಯ್ತು, ಒಂದು ಪರ್ಸೆಂಟ್ ನೀ ಇಟ್ಕೊಂಡು ತೊಂಬತ್ತೊಂಬತ್ತು ಪರ್ಸೆಂಟ್ ನನಗೆ ಕೊಟ್ಬಿಡು ಅಂತ ಶಾಂತಿ ಹೇಳ್ತಿರ್ತಾಳೆ. ಅದನ್ನೆಲ್ಲ ದಿನೇಶ್ ಕೇಳಿಸ್ಕೊಂತಾ ಇರ್ತಾನೆ. ರೋಹಿಣಿ, ಇನ್ಮೇಲಿದೆ ಕಣೆ ಆಟ, ಅದ್ ಹೇಗೆ ನಾನು ಹಾಕೋ ಗಾಳದಿಂದ ನೀನ್ ತಪ್ಪಿಸ್ಕೊಂತೀಯ ಅಂತ ನಾನು ನೋಡೇ ಬಿಡ್ತೀನಿ ಅಂತ ದಿನೇಶ್ ಹೇಳ್ತಾರೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಶಾಂತಿ ರೋಹಿಣಿಗ್ ಫೋನ್ ಮಾಡ್ತಾಳೆ. ಹೇಳಿ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ನನ್ನ ಅದೃಷ್ಟ ದೇವತೆ ಎಲ್ಲಿದೀಯಮ್ಮ ಅಂತ ಶಾಂತಿ ಕೇಳ್ತಾಳೆ. ಪಾರ್ಲರ್ಗೆ ಹೋಗ್ತಾ ಇದೀನತ್ತೆ. ಯಾಕತ್ತೆ?
ಅಂತ ರೋಹಿಣಿ ಕೇಳ್ತಾಳೆ. ಮನೆಗ್ ಬರಲ್ವೇನಮ್ಮ, ಬೇಗ ವಾಪಸ್ ಬರಕ್ಕಾಗಲ್ವಾ ಅಂತ ಶಾಂತಿ ಕೇಳ್ತಾಳೆ. ಯಾಕತ್ತೆ, ಏನಾದ್ರೂ ಎಮರ್ಜೆನ್ಸಿನ, ನೀವು ಆರಾಮಾಗಿದ್ದೀರಾ ತಾನೆ ಅಂತ ರೋಹಿಣಿ ಕೇಳ್ತಾಳೆ. ಅಯ್ಯಯ್ಯಯ್ಯೋ, ಅಂತದ್ದೆಲ್ಲ ಏನೂ ಇಲ್ಲಮ್ಮ, ಒಂದೊಳ್ಳೆ ವಿಷಯದ ಬಗ್ಗೆ ನಿನ್ನ ಹತ್ರ ಮಾತಾಡ್ಬೇಕಾಗಿತ್ತು, ಇನ್ ಮುಂದೆ ನಾವೆಲ್ಲ ಸೂಪರ್ ಆಗಿರ್ತೀವಮ್ಮ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ನನ್ಗೆ ಏನು ಅರ್ಥ ಆಗ್ತಾ ಇಲ್ಲ, ನೀವ್ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ನನ್ಗೆ ಈಗೊಂದ್ ಫೋನ್ ಕಾಲ್ ಬಂದಿತ್ತು, ಅದು ಯಾರ್ ಮಾಡಿದ್ದು ಅಂತ ನಿನ್ಗೆ ಗೊತ್ತಾ? ಮಾವ ಫೋನ್ ಮಾಡಿದ್ರಮ್ಮ ಮಾವ ಅಂತ ಶಾಂತಿ ಹೇಳ್ತಾಳೆ. ಮಾವ ಅಂದ್ರೆ ನಿಮ್ ಕಡೆ ಸಂಬಂಧನ ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಏ ಏನಮ್ಮ ರೋಹಿಣಿ ಹಿಂಗ್ ಕೇಳ್ತಾ ಇದೀಯಾ, ನಿನ್ ಕೋಪ ಎಲ್ಲ ನಿನ್ ತಂದೆ ಮೇಲೆ, ಫೋನ್ ಮಾಡಿದ್ದು ನಿಮ್ ಮಾವ. ಅದೇ ಅಮ್ಮ, ನಿಮ್ ತಾಯಿ ತಮ್ಮನ್ ಮೇಲೆ ಏನಮ್ಮ ಕೋಪ ನಿನ್ಗೆ? ಮಲೇಷ್ಯಾದಿಂದ ನಿಮ್ ಮಾವ ಫೋನ್ ಮಾಡಿದ್ರಮ್ಮ, ನಿಮ್ ತಂದೆ ಮೇಲಿರೋ ಕೋಪಕ್ಕೆ ಇಡೀ ಮನೆಯವ್ರ ಜೊತೆ ಮಾತಾಡ್ತಾ ಇರ್ತೀಯನಮ್ಮ ನೀನು. ಅವ್ರ ಜೊತೆ ಮಾತಾಡಿದ್ರೆ ತಾನೇ ಅಲ್ಲಿ ಏನಾಗ್ತಿದೆ, ಎಲ್ರು ಹೇಗಿದ್ದಾರೆ ಅಂತೆಲ್ಲ ಗೊತ್ತಾಗೋದು. ಅಲ್ಲಿ ನಿಮ್ ತಂದೆ ಆರೋಗ್ಯ ಸರಿ ಇಲ್ವಂತೆ, ಐಸಿಯುನಲ್ಲಿದ್ದಾರಂತೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ನೀವ್ ಏನ್ ಹೇಳ್ತಾ ಇದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನೀನ್ ಗಾಬರಿ ಆಗ್ಬೇಡಮ್ಮ, ಅಂತ ಸೀರಿಯಸ್ ಎಲ್ಲ ಏನಿಲ್ಲ, ಏನೋ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ ಅಷ್ಟೇ. ಅವರು ನಿನ್ ಹತ್ರ ಮಾತಾಡ್ಬೇಕು, ನೀನು ನೋಡ್ಬೇಕಂತ ಹೇಳ್ತಾ ಇದಾರಂತೆ. ನಾನ್ ನಿನ್ಗೆ ಅವತ್ತೇ ಹೇಳಿಲ್ವಮ್ಮ ಕರುಳಿನ ಸಂಬಂಧ ಅಷ್ಟ್ ಬೇಗ ಬಿಟ್ಟೋಗಲ್ಲ ಅಂತ, ಆದಷ್ಟು ಬೇಗ ನಾವೆಲ್ರೂ ಮಲೇಷ್ಯಾಗ ಹೋಗ್ಬೇಕಾಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಒಂದ್ ಕೆಲ್ಸ ಮಾಡಿ, ನೀವು ಆ ನಂಬರ್ನ ನನಗ್ ಕಳ್ಸಿ, ನಾನೇ ಅವ್ರ ಹತ್ರ ಮಾತಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಕಾಲರ್ ಐಡಿನಲ್ಲಿ ಪ್ರೈವೇಟ್ ನಂಬರ್ ಅಂತ ಬಂದಿತ್ತಮ್ಮ, ಅವರೇ ನಿನಗ್ ಫೋನ್ ಮಾಡ್ತಾರಂತೆ ಬಿಡಮ್ಮ, ಖಂಡಿತ ಫೋನ್ ಮಾಡ್ತಾರಂತೆ, ನಾನ್ ಬಂಗಾರ ಅಲ್ಲ ನೀನು, ಫೋನ್ ಮಾಡಿದಾಗ ಅವ್ರ ಹತ್ರ ಚೆನ್ನಾಗ್ ಮಾತಾಡಮ್ಮ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಅವ್ರು ಹೀಗೆ ಏನೋ ಹೇಳಿರ್ತಾರೆ, ಆ ನಂಬರ್ ಇಂದ ಮತ್ತೆ ಕಾಲ್ ಬಂದ್ರೆ ರಿಸೀವ್ ಮಾಡಕ್ ಹೋಗ್ಬಿಡಿ, ಬ್ಲಾಕ್ ಮಾಡ್ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಏನಮ್ಮ ನೀನು ದಿನ ನೀನ್ ಬ್ಲಾಕ್ ಮಾಡಿದ್ ಸಾಲ್ದ, ಸಂಬಂಧಗಳು ಅಷ್ಟ್ ಸುಲಭವಾಗಿ ಬಿಟ್ಟೋಗಲ್ಲ ಕಣಮ್ಮ. ನೋಡ್ತೀಯಾ, ನೀನ್ ಇಷ್ಟೆಲ್ಲಾ ಹೇಳಿದ್ರು ಹಳೇದನ್ನೆಲ್ಲ ಮರ್ತೇ ಇಲ್ಲ ನೋಡಮ್ಮ. ಅವ್ರೇನಾದ್ರೂ ನಿನಗ್ ಫೋನ್ ಮಾಡಿದ್ರೆ ಅಪ್ಪ ಹೇಗಿದ್ದೀರಾ ಅಂತ ಕೇಳಿ ನಾವ್ ಯಾವಾಗ ಅಲ್ಲಿಗ್ ಬರ್ಬೇಕಂತಾನು ಕೇಳಿ ತಿಳ್ಕೊ. ಅಯ್ಯೋ ನೀನ್ ಎದ್ರುಕೋಬೇಡ, ಫ್ಲೈಟ್ ನಲ್ಲಿ ಒಬ್ಳೆ ಹೋಗ್ಬೇಕಂತ, ನಾನು ನಿನ್ ಜೊತೆ ಬರ್ತೀನಲ್ಲ, ನಿಮ್ಮಪ್ಪನ ನೋಡ್ಕೊಂಡು ಬೇರೆ ವಿಷಯಗಳೆಲ್ಲ ಹೇಗೆ ಏನು ಅಂತ ತಿಳ್ಕೊಂಡು ಬರೋಣ, ಓಕೆನಾ? ನೀನು ಪಾರ್ಲರ್ಗೆ ಹೋಗಿ ಬಿಸಿ ಆಗ್ಬಿಟ್ಟು ಫೋನ್ ಬಂದ್ರೆ ಎತ್ತದೇ ಇರ್ಬೇಡ, ನೀನೇ ಅವ್ರಿಗೆ ಫೋನ್ ಮಾಡಿ ಮಾತಾಡಮ್ಮ, ನಾನು ಫೋನ್ ಇಡ್ತೀನಿ ಬೇಗ ಬಂದ್ಬಿಡು ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಇಲ್ಲಿ ಮನೆಗೆ ಯಾರೋ ಬರ್ತಾರೆ. ಯಾರಿದ್ದೀರಮ್ಮ ಅಂತ ಕೂಗ್ತಾರೆ. ಅಷ್ಟ್ರಲ್ಲಿ ಶಾಂತಿ ಬಂದು, ಯಾರಿವ್ರು, ನೋಡಕ್ಕೆ ಹೆದರಿಕೆ ಆಗ್ತಾ ಇದೆ, ಯಾರ್ ಬೇಕು, ಸೂರ್ಯ ಬೇಕಾ ಅಂತ ಶಾಂತಿ ಕೇಳ್ತಾಳೆ. ಇಲ್ಲಮ್ಮ, ಇಲ್ಲಿ ಶಾಂತಿ ಅಂದ್ರೆ ಯಾರು ಅಂತ ಅವ್ರು ಕೇಳ್ತಾರೆ. ಶಾಂತಿ ಅಂದ್ರೆ ನಾನೇ, ಆದ್ರೆ ನೀವ್ಯಾರು? ಓ ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮಿಬ್ರಲ್ಲಿ ಸೋದ್ರ ಮಾವ ಯಾರು? ನೀವು ಮಲೇಷಿಯಿಂದ ತಾನೇ ಬಂದಿರೋದು, ನಿಮ್ಮಿಬ್ರಲ್ಲಿ ರೋಹಿಣಿ ಸೋದ್ರ ಮಾವ ಯಾರು? ನೀವು ಫೋನ್ ಮಾಡಿದಾಗ ಮನೆಗ್ ಬರ್ತೀನಂತ ಹೇಳಲೇ ಇಲ್ಲ, ರೋಹಿಣಿ ಮನೇಲಿಲ್ಲ, ಬೀಗ್ರು ಬಂದಿದಾರಾ, ಕಾರಲ್ಲಿದಾರಾ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಮ್ಮ ಅಮ್ಮ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಇಲ್ಲಿ ಬೀಗ್ರು ಬಂದಿಲ್ಲ, ಬೀಗದ ಕೈಯೂ ಬಂದಿಲ್ಲ, ದುಡ್ಡು ಯಾಕೆ ಕಟ್ಟಿಲ್ಲ ಅಂತ ಕೇಳಕ್ ಬಂದ್ರೆ ಸೋದ್ರ ಮಾವ ಅಂತೆಲ್ಲ ಹೇಳ್ತಾ ಇದಿರಲ್ಲಮ್ಮ ಅಂತ ಫೈನಾನ್ಷಿಯರ್ ಹೇಳ್ತಾರೆ. ದುಡ್ಡು ಕಟ್ಬೇಕಾ ಯಾವ ದುಡ್ಡು ಅಂತ ಶಾಂತಿ ಹೇಳ್ತಾಳೆ. ಏನ್ ತಮಾಷೆ ಮಾಡ್ತಾ ಇದೀರಾ, ಅಷ್ಟ್ ಬೇಗ ಮರ್ತೋಯ್ತಾ? ನಮ್ ಫೈನಾನ್ಸ್ ಕಂಪನಿಯಲ್ಲಿ ಸಾಲ ತಗೊಂಡಿದ್ದೀರಾ, ಬಡ್ಡಿ ಕಟ್ಟೋ ಡೇಟ್ ಕೂಡ ಆಗಿದೆ, ಆಫೀಸ್ ಕಡೆನೂ ಬಂದೆ, ಇವಾಗ ಯಾವ ದುಡ್ಡು ಅಂತ ಕೇಳ್ತಾ ಇದ್ದೀರಾ ಅಂತ ಫೈನಾನ್ಷಿಯರ್ ಹೇಳ್ತಾರೆ. ಅಯ್ಯೋ ಇವಾಗ ಹೋಗಿ ನೀವು, ನಾನೇ ಬರ್ತೀನಿ ಅಂದ್ರೆ ನಾನೇ ಬರ್ಬೇಕು ಅನ್ಕೊಂಡಿದ್ದೆ ಅಷ್ಟ್ರಲ್ಲಿ ಅಂತ ಶಾಂತಿ ಹೇಳ್ಬೇಕಾದ್ರೆ ಪ್ರತಿ ಸಲನೂ ಇದನ್ನೇ ಹೇಳ್ತೀರಾ, ಬಟ್ ಯಾವಾಗ್ಲೂ ಕಟ್ಟಿಲ್ಲ. ಇವತ್ತೇನಾದ್ರೂ ನೀವು ಬಡ್ಡಿ ಕಟ್ತಾ ಹೋದ್ರೆ ನಾವು ಡೀಲ್ ಮಾಡೋ ವಿಧಾನನೇ ಬೇರೆ ರೀತಿ ಇರುತ್ತೆ ಅಂತ ಅವ್ರು ಹೇಳ್ತಾರೆ. ಅಯ್ಯೋ ಆಣೆ ಮಾಡಿ ಹೇಳ್ತಾ ಇದೀನಿ, ಇವತ್ ನಾನ್ ಖಂಡಿತ ಬಡ್ಡಿ ದುಡ್ಡು ತಗೊಂಡ್ ಬರ್ಬೇಕಂತಾನೆ ಅನ್ಕೊಂಡಿದ್ದೆ, ನೀವು ಸೈಲೆಂಟ್ ಆಗಿ ಹೋಗಿ ನಾನ್ ಬರ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಏನು ಅಕ್ಕಪಕ್ಕ ಕೇಳಿಸ್ಕೊಳ್ತಾರೆ ಅಂತ ಎಡ್ರಿಕೆನಾ ಅಂತ ಫೈನಾನ್ಷಿಯರ್ ಹೇಳ್ತಾರೆ. ಅಯ್ಯೋ ಇಲ್ಲಿ ಅವ್ರ ಕಿವಿಗೆ ಇವ್ರ ಕಿವಿಗೆ ಬೀಳುತ್ತೆ ಅಂತ ಭಯ, ಅದೆಲ್ಲ ನಿಮ್ಗೆ ಅರ್ಥ ಆಗಲ್ಲ, ನೀವು ಹೋಗಿ ನಿಮ್ ಹಿಂದೆನೆ ನಾನು ದುಡ್ಡು ತಗೊಂಡ್ ಬಂದ್ಬಿಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಸರಿಯಮ್ಮ ನಾವು ಹೊರಡ್ತೀವಿ, ಸ್ವಲ್ಪ ಕುಡಿಯಕ್ಕೆ ನೀರ್ ಕೊಡ್ತೀರಾ, ಬೆಳಿಗ್ಗೆಯಿಂದ ಸುತ್ತಾಡಿ ಸ್ವಲ್ಪ ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರ್ ಕೊಡಿ ಅಂತ ಕೇಳ್ತಾರೆ. ಅಲ್ಲ ಬೆಳಿಗ್ಗೆಯಿಂದ ಬಾಯಾರಿಕೆ ಆಗಿದ್ರೆ ನೀವು ನಮ್ಮನೆಗೆ ಬಂದ್ ನೀರ್ ಕುಡಿಬೇಕಾ, ದಾರಿಯಲ್ಲಿ ಎಲ್ಲಾದ್ರೂ ಒಂದ್ ಬಾಟ್ಲು ನೀರ್ ತಗೊಂಡ್ ಕುಡಿಯೋತಾನೆ ಅಂತ ಶಾಂತಿ ಹೇಳ್ತಾಳೆ. ಅಲ್ಲಮ್ಮ ನಮ್ಮ ಅಣ್ಣನ ಹತ್ರ ಹದಿನೇಳು ಲಕ್ಷ ದುಡ್ಡು ತಗೊಂಡಿದ್ದೀರಾ, ಕುಡಿಯೋಕ್ ಸ್ವಲ್ಪ ನೀರ್ ಕೇಳಿದ್ರೆ ಕೊಡಕ್ಕಾಗಲ್ವಾ ಅಂತ ಅವ್ರು ಹೇಳ್ತಾರೆ. ಅಯ್ಯೋ ಅದಕ್ಕೆ ಯಾಕೆ ಜೋರಾಗಿ ಮಾತಾಡ್ತೀರಾ, ನೀರ್ ತಾನೇ ತಗೊಂಡ್ ಬರ್ತೀನಿ ರೀ ಅಂತ ಶಾಂತಿ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಗ ರಂಗನಾಥ್ ಬಂದು, ಶಾಂತಿ ಯಾರವ್ರು ಅಲ್ಲೇ ಬಾಗ್ಲತ್ರ ಇದಾರಲ್ಲೇ, ಯಾರವ್ರು ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯೋ ಅವ್ರ ನಾನೇ ಕೇಳ್ದೆ ರೀ ಯಾರು ಅಂತ, ಅವ್ರಿಗೆ ಬಾಡಿಗೆ ಮನೆ ಬೇಕಂತ ಇಲ್ಲಿದೀಯಾ ಅಂತ ಕೇಳ್ತಿದ್ರು. ಇಲ್ಲಿ ಬಾಡಿಗೆ ಮನೆ ಇಲ್ಲ, ಪಕ್ಕದ ರೋಡಲ್ಲಿದೆ ಅಂತ ಹೇಳ್ದೆ. ಕುಡಿಯೋಕೆ ನೀರ್ ಬೇಕಂತ ಕೇಳಿದ್ರಪ್ಪ, ಈಗೇನು ನೀರ್ ತಂದ್ಕೊಡ್ಲಾ ಬೇಡ್ವಾ ಅಂತ ಶಾಂತಿ ಕೇಳ್ತಾಳೆ. ಕೊಡು ಹೋಗು, ಫಸ್ಟ್ ಹೋಗಿ ನೀರ್ ತಂದ್ಕೊಡೋಗು ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ನೀರ್ ತಂದು ಭಯದಿಂದಾನೇ ಕೊಡ್ತಾ ಇರ್ತಾಳೆ. ನಿಧಾನ ಕಣೆ, ನೋಡ್ಕೊಂಡ್ ಕೊಡು, ಕೆಳಗಡೆ ಎಲ್ಲ ಚೆಲ್ತಾ ಇದೆ ಅಲ್ಲಿ ಅಂತ ರಂಗನಾಥ್ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.